ಈ ಜುಗಾಡ್ ಯಾರಾದರೂ ಮಾಡ್ತಾರಾ ಗುರು? ನನ್ನ ವೆಸ್ಪಾಗೆ ಎಲ್ಲೂ ಮೌಂಟ್ ಮಾಡೋಕ್ಕಾಗ್ದಲೆ ಬಟ್ಟೆ ಸುತ್ತಬಿಟ್ಟು ಹಾಕಿದ್ದೀನಿ ನೋಡಿ. ಹಿಂಗೆ ನಾವು ಜುಗಾಡ್ ಮಾಡೋದು, ಆದರೂ ನಿಲ್ತಿಲ್ಲ ಅದು. ಕ್ರೇಜಿ. ನಮಗೆಲ್ಲ ನಮ್ಮ ತುಮಕೂರವ್ರಿಗೆ ಇದೇ ಒಂಥರ ಮಲೆನಾಡು ಫೀಲ್ ಕೊಡುತ್ತೆ ಈ ರೋಡು. ಸ್ವಲ್ಪ ಮುಂದೆ ಹೋದರೆ ಫುಲ್ ಗ್ರೀನರಿ ಮತ್ತು ನಿಮಗೆ ಚೆನ್ನಾಗಿದೆ ರೋಡ್ ಒಂಥರ ಸಖತ್ತಾಗಿ. ಅಲ್ಲಿ ಮೌಂಟ್ ಮಾಡ್ಕೊಳೋಣ insta 360ನ, ನೋಡೋಣ ಬನ್ನಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಒಳಗಡೆ ಬಿಡ್ತಿಲ್ಲ ಸ್ನೇಹಿತರೆ, ನೋಡಿ ಇಲ್ಲಿ ಒಳಗಡೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಾಮ್ ಚಿಲ್ಮೆಗೆ ಬಿಡ್ತಾನೇ ಇಲ್ಲ ನ್ಯೂ ಇಯರ್ ಅಂತ. ಸೊ ಬಿಡ್ತಿಲ್ಲ. ಸೊ ಈ ರೋಡಲ್ಲೇ ಒಂದು ರೈಡ್ ಹೋಗಿ ಬರೋಣ ಬರ್ರಿ. ಸೊ ಸೆಲ್ಫಿ ಸ್ಟಿಕ್ ಬರುತ್ತಲ್ಲ, ಒಂದು ಡ್ರೋನ್ ಶಾಟ್ ಥರ ತೆಗಿಯೋಣ ಬನ್ನಿ. ಕೈಯಲ್ಲಿ ಇಲ್ಲಿ ಇಟ್ಕೊಂಡು ನೋಡೋಣ, ನೀಟಾಗಿ ಹೋಗೋಣ ಹೆಂಗೆ ಬರುತ್ತೆ. ಸಾಕಿದು, ನಾವು ಹೋಗ್ತಿದ್ರು ಹೋಗ್ತಾನೆ ಇರ್ತೀವಿ. ಸುಮ್ಮನೆ ಹಂಗೆ ಒಂದು ಶಾಟ್ ತೊಗೊಳೋಣ ಬನ್ನಿ. ಫುಲ್ ಡ್ರೋನ್ ಶಾಟ್ ಏನೋ ಯಾವ ಥರ ಬರುತ್ತೆ ಸುಮ್ಮನೆ ಆನ್ ಮಾಡಿಕೊಂಡು. ಇಲ್ಲಿ ಫುಲ್ ಜಾಗ ಇದೆ, ಅಲ್ಲಿ ಪ್ಲೇಸು ಚೆನ್ನಾಗಿದೆ ನಿಂತ್ಕೊಳಕ್ಕೆ. ನಿಮಗೆ ಆ ರೋಡ್ಗೆ ಹೋಗಿದ್ರೆ ತುಂಬ ಚೆನ್ನಾಗಿರೋದು, ಬಟ್ ಏನು ಮಾಡ್ತೀರಾ, ಕ್ಲೋಸ್ ಮಾಡ್ಬಿಟ್ಟವ್ರೆ. ಇಲ್ಲ ಹಾಕೋಣ. ಸೊ ಸ್ನೇಹಿತರೆ, ಇದು ಇನ್ವಿಸಿಬಲ್ ಸೆಲ್ಫಿ ಸ್ಟಿಕ್ಕು. ನಿಮಗೆ ಕೈ ನಾನು ಇಲ್ಲಿ ಕಾಣ್ತಾನೆ ಇರಲ್ಲ, ನಾನು ಸ್ಟಿಕ್ ಇಟ್ಕೊಂಡಿರೋದು. ಕ್ರೇಜಿ ಅಂತಲೇ ಅನ್ಕೊಳ್ಳಿ. ಸೊ ಸಖತ್ತಾಗಿದೆ. ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮಗೆ ಸುತ್ತಮುತ್ತ ಪೀಸ್, ಫುಲ್ ಪೀಸ್ ಅಂತಲೇ ಹೇಳ್ಬೋದು. ಈ ಜಾಗ ತುಂಬ ಚೆನ್ನಾಗಿದೆ. ಇಷ್ಟೇ ಸೆಲ್ಫಿ ಸ್ಟಿಕ್ಕಲ್ಲಿ ಹಿಂಗೆ ಇನ್ವಿಸಿಬಲ್ ಸೆಲ್ಫಿ ಸ್ಟಿಕ್. ಸೊ ನಿಮ್ಗೆ ಏನು ನನ್ನ ಕೈಯಲ್ಲಿ ಇಟ್ಕೊಂಡ್ರೆ ಕಾಣ್ತಾನೆ ಇರಲ್ಲ, ಸುಮ್ಮನೆ ನಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ ಕತೆ. Chill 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 ಅಂತ <laughs> ಪೀಸ್. ಇಷ್ಟು ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ರೆ ಮುಗೀತು. Invisible selfie stick. So ಒಂದು 360 ತಗೊಳೋಣ ನಮ್ಮ ಗಾಡಿ ಹತ್ರ, ಫುಲ್ ಒಂದು ರೌಂಡ್ ಹಾಕ್ಬಿಟ್ರೆ ಮುಗೀತು.
ಸ್ನೇಹಿತರೆ, ಫುಲ್ ಜುಗಾಡ್ ಮಾಡಿ ಹಾಕಿದ್ದೀನಿ. ಇದು ಟೈಟಾಗಿ ಕೂತ್ಕೊಂತಿರ್ಲಿಲ್ಲ, ಸೊ ಅದಕ್ಕೆ ಬಟ್ಟೆ ಕಟ್ಬಿಟ್ಟು ಹಾಕಿದ್ದೀನಿ. ಆದರೂ ಅದು ಟಿಲ್ಟ್ ಆಗ್ತೈತೆ, <laughs> ಇದಕ್ಕೆ ಕರೆಕ್ಟಾಗಿ ಫಿಟ್ ಆಗಲ್ಲ ಇದು. ಸೊ ಅದಕ್ಕೆ ಬಟ್ಟೆ ಸುತ್ತಬಿಟ್ಟು ಹಾಕಿದ್ದೀನಿ. ಸೊ ನೋಡೋಣ ಹೆಂಗೆ ಶಾರ್ಟ್ ಬರುತ್ತೆ ಅಂತ. ಸೊ ಅದೇ insta 360 test ಮಾಡೋಣ ಅಂತ ಬಂದ್ವಿ. ಆದರೂ ನೋಡಿ ಇಲ್ಲಿ ಹುಡುಗ ಹುಡುಗಿರೆಲ್ಲ ಫುಲ್ಲು ಬೇಡ ಕತೆ. ಎಷ್ಟು ಜನ ಸಿಗ್ತಾರೆ ಗುರು ಈ ಪ್ರೇಮಿಗಳು, ಲವರ್ಸ್. <laughs> ಈ ರೋಡಲ್ಲಿ ಇಷ್ಟು ವರ್ಷದಿಂದ ತುಮಕೂರಲ್ಲಿ ಇದ್ದೀನಿ, ಒಂದು ದಿವಸನೂ ಓಡಾಡಲಿಲ್ಲ ಗುರು. ಹಂಗೆ ಕರ್ಕೊಂಡು ಕೆಲವೊಂದು ಆಗ್ಬರಲ್ಲ ನಮಗೆ, ಗಾಡಿಗಳು ಆಗಿ ಬಂದ್ಬಿಟ್ಟವೆ. ಏನು ಹೇಳ್ರಿ ಗಾಡಿಗಳು. ಸೊ ಗಾಡಿಗಳನ್ನ ಚೇಂಜ್ ಮಾಡಿಕೊಂಡು ಅದರಲ್ಲೇ ಖುಷಿ. ಏನು ಹೇಳ್ರಿ, no breakups, no pain, no gain. <laughs> ಗಾಡೀಲಿ ಸಿಗೋಷ್ಟು ಖುಷಿ, ಹ್ಯಾಪಿನೆಸ್ಸು ಯಾವ್ದ್ರಲ್ಲೂ ಸಿಗಲ್ಲಪ್ಪ ಬೈಕರ್ಸ್ಗೆ. ಏನಂತೀರಾ? ನೋಡಿ ಇಲ್ಲಿ ಫುಲ್ ಫೋಟೋಶೂಟು ನಮ್ಮ ಮಕ್ಕಳಿಗೆ ನ್ಯೂ ಇಯರ್ ದಿವಸ ಆರಾಮಾಗಿ ಫೋಟೋ ತಕ್ಕೊಂಡು ಕ್ಯೂಟಾಗಿ. Super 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 super. ಒಬ್ಬೊಬ್ಬರು ಒಂದೊಂದು ಥರ ಎಂಜಾಯ್ ಮಾಡ್ತಾರೆ ಅಮ್ಮ. ಅಜ್ಜಿ ಬಾಳೆಹಣ್ಣು ಕೊಡ್ರಿ.
ಎಷ್ಟು ಸಹ
ಹ್ಞೂ ಬಿಡಜ್ಜಿ. ಹ್ಞೂ
ಈಗಿನ ಕಾಲ.
ಹ್ಞೂ ತಳಪ್ಪ. ಸೊ ಅಲ್ಲೊಂದಿದೆ ಸ್ಪ್ರೆಡ್ ಹ್ಯಾಪಿನೆಸ್, ಖುಷಿಯಾಗಿತ್ತು ನಮ್ಮ. ನಾನು ಕೊಡಬೇಕಾಗಿರುವಂಥದ್ದು ಅದಕ್ಕೆ ಅಲ್ಲಿರೋದು.
ಬಾಳೆಹಣ್ಣು ಹೆಸರು ಅದ್ರ ಮೇಲೆ ಬರ್ದಿತ್ತು, ಸ್ಪ್ರೆಡ್ ಹ್ಯಾಪಿನೆಸ್, ಖುಷಿ ಅಷ್ಟೆ. ನಮ್ಮ ಮನುಷ್ಯರಿಗೆ ಮಾಡಿದ್ರೆ ನಾವು ಬೆಲೆ ಇರಲ್ಲ. ಏನು ಹೇಳ್ರಿ, ಅಟ್ಲೀಸ್ಟ್ ಮೂಗ ಪ್ರಾಣಿಗಳಾದರೂ ತಿಂದರೆ ಖುಷಿನಾದರೂ ಪಡ್ತವೆ ಅಷ್ಟೇ.